Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಾರದ ಅಮರೇಶ್ವರ್ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಶಾಲೆಯಲ್ಲಿ ಸುಮಾರು ಒಂದು ವರ್ಷಗಳಿಂದ ಆಂಗ್ಲ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನನಗೆ ಇವತ್ತಿನ ಪ್ರೋಗ್ರಾಮಿನ ಬಗ್ಗೆ ಭಾಳಷ್ಟು ಖುಷಿ ಆಯಿತು. ಯಾಕಂದರೆ ನಿಮ್ಮ ಪ್ರೋಗ್ರಾಮಿನ ಹೆಸರು ವಿದ್ಯಾರ್ಥಿ ಲೋಕ ಅಂತಂತಿದೆ. ವಿದ್ಯಾರ್ಥಿ ಲೋಕ ಅನ್ನೋದ್ರಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ ಇರ್ತಕ್ಕಂಥ ಒಂದು ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೆಸ್ಕೊಟ್ರಿ. ನನಗೆ ಬಹಳ ಖುಷಿ ಆಯಿತು. ನಾನು ಸುಮಾರು ಕಾರ್ಯಕ್ರಮಗಳನ್ನು ನೋಡಿದ್ದೀನಿ ಸರ್. ಅದರಲ್ಲಿ ನಿಮ್ಮ ಕಾರ್ಯಕ್ರಮ ಬಹಳಷ್ಟು ಚೆನ್ನಾಗಿದೆ. ಇದರಲ್ಲೂ ಎಲ್ಲೂ ಹೊರಗಿನ ವಿಷಯ ಬರಲಿಲ್ಲ. ಬಟ್ ನೀವು ಬಳಸಿರ್ತಕ್ಕಂಥ ಪ್ರತಿಯೊಂದು ಹಾಡುಗಳು ನನಗೆ ಬಹಳ ಇಷ್ಟ ಆಗಿದ್ದು ಮಗ್ಗಿ ಹೇಳುವಂಥ ವಿಧಾನ. ಈ ರೀತಿ ಮಕ್ಕಳಿಗೆ ಮಗ್ಗಿಯನ್ನು ಕಲಿಸ್ಕೊಡ್ಬೋದಾ? ಈಗ ನಾವು ತರಗತಿ ಕೋಣೆಯಲ್ಲಿ ಬಂದಾಗ ಒಬ್ಬ ಶಿಕ್ಷಕ ಅಂದ್ಕೂಡೆ ಕೇವಲ ಏನು ಮಾಡ್ತೀವಪ್ಪ ಅಂತಂದ್ರೆ, ಬರೀ ಅವ್ನು ಶಿಕ್ಷಕನಾಗಿದ್ರೆ ಸಾಲದು, ಬರೀ ಮಾರ್ಗದರ್ಶನ ಮಾಡಿದ್ರೆ ಸಾಲದು, ಅದ್ರ ಜೊತೆಗೆ ಅವನಿಗೆ ಎಲ್ಲ ಕಲೆಗಳು ಗೊತ್ತಿರಬೇಕು. ಏನು ಹಾಡಾಡುವಂಥ ಸ್ಕಿಲ್ ಆಗಿರ್ಬೋದು ಅಥವಾ ಕಥೆಯನ್ನ ಹೇಳ್ತಕ್ಕಂಥ ಸ್ಕಿಲ್ ಆಗಿರ್ಬೋದು. ಆಮೇಲೆ sir, presentation was very good. ತುಂಬ ಚೆನ್ನಾಗಿ ಪ್ರೆಸೆಂಟೇಷನ್ ಮಾಡಿದ್ರು ಸರ್. ಅದಕ್ಕೆ ಬಹಳ ಖುಷಿ ಆಯಿತು. ಮಗ್ಗಿ ಹೇಳುವಂಥದ್ದು. ಆಮೇಲೆ ನಮ್ಮ ಭಾಷಾ ವಿಷಯಕ್ಕೆ ಬರೋದಾದ್ರೆ ಈ ಕನ್ನಡ, ಇಂಗ್ಲಿಷ್ ಮತ್ತು ಹಿಂದಿ ಹಾಡುಗಳನ್ನು ಹಾಡಿದ್ರಿ ಸರ್. ಬಹಳ ಚೆನ್ನಾಗಿ ಅವುಗಳನ್ನು ಹಾಡಿದ್ರಿ. ಅದ್ರ ಜೊತೆಗೆ ಈಗಿನ ಏನಿದೆ ಹೊಸ ಶೈಲಿಯಲ್ಲಿ ಹಾಡುಗಳನ್ನು ಬಳಸ್ಕೊಂಡು ಅದ್ಭುತವಾಗಿ ಹಾಡಿದ್ರು. ಸೊ ನನ್ನ ವೈಯಕ್ತಿಕವಾಗಿ ತಮಗೆ ಧನ್ಯವಾದಗಳು ಸರ್. ಇನ್ನು ಬಹಳ ಜನ ಶಿಕ್ಷಕರು ನನ್ನೊಟ್ಟಿಗೆ ಮಾತನಾಡೋರಿದ್ದಾರೆ. ಅದಕ್ಕೋಸ್ಕರ ನನಗೆ ಕೊಟ್ಟಿರ್ತಕ್ಕಂಥ ಸ್ವಲ್ಪ ಸಮಯವನ್ನ ನನ್ನ ಮಗದೊಮ್ಮೆ ತಮಗೆ ವೈಯಕ್ತಿಕ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೇನೆ ಸರ್.
ನನ್ನ ಹೆಸರು ಶಾಂಭವಿ ಅಂತೇಳಿ. ಈ ಶಾಲೆಯಲ್ಲಿ ಹಿಂದಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಹಿಂದಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗ್ ಅನಿಸ್ತು. ಈ ಜೂನ್ ಇಂದಾನು ಹೆಂಗಾಗಿತ್ತಂದ್ರೆ ಸೇತು ಬಂಧ ಮತ್ತೆ FLN, ಗಣಿತ ಗಣಕ ಮತ್ತೆ LBA ಅನ್ಕೊಂಡು ಮಕ್ಕಳೆಲ್ಲರೂ ಬರೀ ಓದೋದ್ರ ಕಡೆ ಕಾನ್ಸಂಟ್ರೇಷನ್ ಆಗಿತ್ತು. ಆದ್ರೆ ಇದೊಂದು ಕಾರ್ಯಕ್ರಮ ಒಂದ್ ಸ್ವಲ್ಪ ಮನೋರಂಜನೆ ಕೊಡ್ತು ಅಂತ ನನ್ನ ಅನಿಸಿಕೆ ಆಗಿದೆ. ತುಂಬಾ ಚೆನ್ನಾಗಿದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಿ ಮಲ್ಲಿಕಾರ್ಜುನ ಅಂತ ಹೇಳಿ. ಸುಮಾರು ಈ ಶಾಲೆಯಲ್ಲಿ 4 ವರ್ಷಗಳಿಂದ ವಿಜ್ಞಾನ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ವಿದ್ಯಾರ್ಥಿ ಲೋಕದ ವತಿಯಿಂದ ಉತ್ತಮವಾದಂಥ ಕಾರ್ಯಕ್ರಮವನ್ನು ನೀವು ನೆರವೇರಿಸಿಕೊಟ್ಟಿದ್ದೀರಾ. ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಿಮ್ಮ ಪ್ರದರ್ಶನ ವಿಧಾನ ತುಂಬ ಚೆನ್ನಾಗಿತ್ತು. ಮಕ್ಕಳನ್ನ ತುಂಬ ಹಿಡಿದಿಟ್ಕೊಂಡಿದ್ರಿ. ಹಾಗೂ ಹಾಡಿನ ರೀತಿ ಮತ್ತು ಅಭಿನಯ ಶಕ್ತಿ ಕೂಡ ತುಂಬ ಚೆನ್ನಾಗಿದೆ. ಸೊ ಅದನ್ನು ನೋಡಿದ್ದು ನನಗೆ ತುಂಬ ಖುಷಿ ಆಯಿತು. ಮಕ್ಕಳು ತುಂಬ ಇದನ್ನ ಸಖತ್ತಾಗಿ ಎಂಜಾಯ್ ಮಾಡಿದ್ರು ಅಂತ ಹೇಳ್ಕೊಳ್ತೀನಿ. ಧನ್ಯವಾದಗಳು ಸರ್.
ಈ ಕಾರ್ಯಕ್ರಮ ಉತ್ತಮವಾಗಿ ಮೂಡಿ ಬಂದಿದೆ. ಆದ್ರೆ ನನ್ನ ಒಂದು ಅನಿಸಿಕೆ ಏನಪ್ಪಾ ಅಂದ್ರೆ, 1ರಿಂದ 10ನೇ ತರಗತಿ ಮಕ್ಕಳಿಗೆ, ಎಲ್ಲಾ ತರಗತಿ ಮಕ್ಕಳಿಗೂ ಕೂಡ ಒಂದೊಂದು ಪದ್ಯದ ಹಾಡುಗಳನ್ನ ಹೇಳಿದ್ರೆ ಇನ್ನೂ ಉತ್ತಮವಾಗಿ ಮೂಡಿ ಬರ್ತಿತ್ತು ಅನ್ನೋದು ನನ್ನ ಅನಿಸಿಕೆ. ಮುಂದಿನ ಕಾರ್ಯಕ್ರಮಗಳಲ್ಲಿ ಇದನ್ನ ಅಳವಡಿಸಿಕೊಂಡು ಈ ಕಾರ್ಯಕ್ರಮ ಇನ್ನೂ ಹೆಚ್ಚು ಯಶಸ್ವಿಗೊಳಿಸಂತ ಕೇಳ್ಕೊಳ್ತಾರೆ.
ಪ್ರೌಢಶಾಲೆ ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ಕೆಲಸ ಮಾಡ್ತೀನಿ. ಸೊ ಮಕ್ಕಳನ್ನ ತುಂಬಾ ಆಕರ್ಷಣೆ ಮಾಡಿಕೊಂಡು ಟೇಬಲ್ಸ್ ಆಗಿರ್ಬೋದು, ಆಮೇಲೆ ಎಲ್ಲ ತರಗತಿಯ ಪದ್ಯಗಳನ್ನ ತುಂಬಾ ಅತ್ಯುತ್ತಮವಾಗಿ ಮಕ್ಕಳನ್ನ ನಿಮ್ಮ ಗಮನಕ್ಕೆ ತಂದು ಹೇಳ್ಕೊಟ್ರಿ. ತುಂಬಾ ಧನ್ಯವಾದಗಳು. ನಮ್ಮ ಪ್ರೌಢಶಾಲೆಯ ಮಕ್ಕಳು ಇನ್ನೂ ಎಲ್ಲರೂ ಭಾಗವಹಿಸಿದ್ರೆ ತುಂಬಾ ಚೆನ್ನಾಗಿತ್ತು ಅಂತ ಅನ್ಕೊಂಡ್ವಿ ಸರ್. ತುಂಬಾ ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಕೊಟ್ಟರೆ ಧನ್ಯವಾದಗಳು ಸರ್.
ಕುಬೇರಪ್ಪ ಅಂತಂದು ಈ ಶಾಲೆಗೆ ಬಂದು 4 ವರ್ಷ ಆಯಿತು. ಈ ಶಾಲೆಯಲ್ಲಿ ಇವತ್ತಿನ ಕಾರ್ಯಕ್ರಮವನ್ನು ನೋಡಿ ಬಹಳ ತುಂಬ ಖುಷಿ ಆಯಿತು. ಯಾಕಂದರೆ ಇಂಥ ಕಾರ್ಯಕ್ರಮಗಳು ಆಗಾಗ್ಗೆ ತೋರಿಸ್ತಾ ಇದ್ರೆ ಮಕ್ಕಳಿಗೊಂದು ಸ್ಫೂರ್ತಿ ಸಿಗ್ತದೆ. ಈ ಇವತ್ತಿನ ಕಾರ್ಯಕ್ರಮ ನೋಡಿ ಮಕ್ಕಳೆಲ್ಲರೂ ಬಹಳ ಎಂಜಾಯ್ ಮಾಡಿದ್ರು. ಆ ಕಾರ್ಯಕ್ರಮಗಳು ಇಂಥವು ಸಿಗುವುದರಿಂದ ಮಕ್ಕಳಿಗೆ ಸ್ಫೂರ್ತಿ ಬರುತ್ತೆ. ಅವರು ನೀವು ಇವರು ಮಾಡ್ತಕ್ಕಂಥ ಅಭಿನಯವನ್ನ ಅನುಕರಣೆ ಮಾಡ್ತಾ ಮಕ್ಕಳೆಲ್ಲ ಉತ್ಸಾಹಕತೆ ಬರುತ್ತೆ ಹೇಳ್ತಾ ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಕ್ಕಾಗಿ ನಮ್ಮ ಶಾಲೆಯನ್ನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ.
ಪ್ರದೀಪ್ ಕುಮಾರ್ ಜಿ ಅಂತ ಹೇಳಿ ಇಲ್ಲಿ ಸಹ ಶಿಕ್ಷಕರಾಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದೀನಿ. ಇದೊಂದು ವಿಶೇಷ ವಿನೂತನ ಕಾರ್ಯಕ್ರಮ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ಆರ್ಕೆಸ್ಟ್ರಾ ಅಂದ ತಕ್ಷಣ ಯಾವ ಅಜ್ಜರು ಇದ್ರು ಕೂಡ, ಯಾವ ಹುಡುಗರು ಇದ್ರು ಕೂಡ, ಯಾವ ವೃದ್ಧರು ಇದ್ರು ಕೂಡ ಓಡಿ ಬರ್ತಾರೆ, ಎಲ್ಲಿದ್ರು ಕೂಡ ಓಡಿ ಬರ್ತಾರೆ. ಅಂತ ಆರ್ಕೆಸ್ಟ್ರಾಕ್ಕೆ ಅಥವಾ ಸಂಗೀತಕ್ಕೆ ತಲೆ ಇಲ್ಲ, ಮನ ಸೋತವರೇ ಇಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕಪ್ಪ ಅಂತ ಅಂದ್ರೆ ಈ ಆರ್ಕೆಸ್ಟ್ರಾ, ಈ ಸಂಗೀತ ಅಂದ ತಕ್ಷಣ ಆ ಧ್ವನಿವರ್ಧಕಗಳೇ ನಮಗೆ ಮೈ ಕುಣಿಸುವಂತೆ ಮಾಡುತ್ತೆ, ಹೌದಾ? ಹಾಗಾಗಿ ಏನು ಆರ್ಕೆಸ್ಟ್ರಾ, ಏನು ಸಿನಿಮಾ ಗೀತೆಗಳನ್ನ, ಈ ನಮ್ಮ ಪಠ್ಯ ಆಧಾರಿತ ಗೀತೆಗಳನ್ನ ಸಂಯೋಜನೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನ ಪ್ರಸ್ತುತಪಡಿಸಿ ಸಾಬೀತುಪಡಿಸಿದ್ದಾರೆ ಇವತ್ತು. ನಿಜಕ್ಕೂ ನಮ್ಮ ಶಾಲೆಯ ಪರವಾಗಿ, ನಮ್ಮ ವಿದ್ಯಾರ್ಥಿಗಳ ಪರವಾಗಿ, ಹಾಗೇನೆ ನಮ್ಮ ಸರ್ಕಾರಿ ಶಾಲೆ ಹಾಗೂ ಪ್ರೌಢಶಾಲೆಯ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಇವತ್ತು ಅತ್ಯಂತ ಯಶಸ್ವಿಯಾಗಿ ಇವತ್ತು ನಡೆಸ್ಕೊಟ್ಟಿದ್ದೀವಿ. ಇಂಥ ನಮಗೆ ಇನ್ನೂ ಸಮಯ ಬೇಕಿತ್ತು ಅನ್ಸುತ್ತೆ, ಯಾಕಂದ್ರೆ ಕಡಿಮೆ ಸಮಯದಲ್ಲಿ ಇಷ್ಟೊಂದು ಸುಮಾರು ಒಂದು 10ರಿಂದ 15 ಗೀತೆಗಳನ್ನ ಪ್ರಸ್ತುತಪಡಿಸಿ ನಮ್ಮ ಮನಸ್ಸನ್ನ ತಲ್ಲಣಗೊಳಿಸಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಆ ಒಂದು ಕಾರ್ಯಕ್ರಮಕ್ಕೆ, ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಈ ಒಂದು ಧನ್ಯವಾದ ಅರ್ಪಿಸುತ್ತಾ, ಆ ಒಂದು ಸಂಸ್ಥೆ ಇನ್ನಷ್ಟು ಉಜ್ವಲವಾಗಿ ಬೆಳೀಲಿ, ಆ ಭವಿಷ್ಯದಲ್ಲಿ ಉಜ್ವಲವಾಗಿ ಪ್ರೋತ್ಸಾಹಿಸಿ ಉತ್ತೇಜನಗೊಳ್ಳಿ ಅಂತ ನಮ್ಮೆಲ್ಲರ ಪರವಾಗಿ ಆಶಿಸ್ತಾ, ನಮಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಂತ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಇತಿಶ್ರೀ.
ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.